ಕನ್ನಡದ ಒಂದಂಕಿ ಗಾಗೆ ಒತ್ತಕ್ಕ. ಅದು ಹಗ್ಗಕ್ಕೆ ಮಗ್ಗಕ್ಕೆ ಒತ್ತಕ್ಕ. ಇದು ಹಿಗ್ಗಿಗೂ ಕುಗ್ಗಿಗೂ ಒತ್ತಕ್ಕ.
ಕನ್ನಡದ ಎರಡಂಕಿ ತಾಗೆ ಒತ್ತಕ್ಕ.
ಅದು ಅತ್ತೆಗೂ ಕತ್ತೆಗೂ ಒತ್ತಕ್ಕ.
ಅದು ಮತ್ತಿಗೂ ಮುತ್ತಿಗೂ ಒತ್ತಕ್ಕ.
ಕನ್ನಡದ ಮೂರಂಕಿ ನಾಗೆ ಒತ್ತಕ್ಕ.
ಅದು ನನ್ನಗೂ ನಿನ್ನಗೂ ಒತ್ತಕ್ಕ.
ಅದು ಕುನ್ನಿಗೂ ಮುನ್ನಿಗೂ ಒತ್ತಕ್ಕ.
ಕನ್ನಡದ ನಾಲ್ಕಂಕಿ ಲಾಗೆ ಒತ್ತಕ್ಕ. ಅದು ಕಳ್ಳಗೂ ಮಳ್ಳಗೂ ಒತ್ತಕ್ಕ.
ಅದು ಸುಳ್ಳಿಗೂ ಮಳ್ಳಿಗೂ ಒತ್ತಕ್ಕ.
ಕನ್ನಡದ ಆರಂಕಿ ಮಾಗೆ ಒತ್ತಕ್ಕ.
ಅದು ನಮಗೆ ನಿಮಗೆ ಒತ್ತಕ್ಕ.
ಅದು ಅಮ್ಮಗೂ ತಮ್ಮಗೂ ಒತ್ತಕ್ಕ.
ಕನ್ನಡದ ಏಳಂಕಿ ಯಾಗೆ ಒತ್ತಕ್ಕ.
ಅದು ಅಯ್ಯಗೂ ಮಯ್ಯಗೂ ಒತ್ತಕ್ಕ. ಅದು ಸತ್ಯಗೂ ನಿತ್ಯಗೂ ಒತ್ತಕ್ಕ. ಕನ್ನಡದ ಎಂಟಂಕಿ ಐಗೆ ಒತ್ತಕ್ಕ. ಅದು ರೈಲಿಗೂ ಮೈಲಿಗೂ ಒತ್ತಕ್ಕ.
ಅದು ಕೈಗೂ ಜೈಗೂ ಒತ್ತಕ್ಕ. ಕನ್ನಡದ ಒಂಬತ್ತಂಕಿ ಅರ್ಕ ಒತ್ತಕ್ಕ.
ಅದು ಸೂರ್ಯಗೂ ಮೂರ್ಯಗೂ ಒತ್ತಕ್ಕ.
ಅದು ಶೌರ್ಯಗೂ ಕ್ರೌರ್ಯಗೂ ಒತ್ತಕ್ಕ.
ಅದು ಕರ್ನಾಟಕಕ್ಕೂ ಒತ್ತಕ್ಕ.